ಎಸ್ ವೀಕ್ಷಕರೇ, ಸಿರಾ ಕ್ಷೇತ್ರದ ಶಾಸಕರು, ದೆಹಲಿಯ ವಿಶೇಷ ಪ್ರತಿನಿಧಿಗಳು, ಹಿರಿಯ ರಾಜಕಾರಣಿ ಟಿಬಿ ಜಯಚಂದ್ರ ಅವರ ಜೊತೆ ನಾನಿರುವಂತದ್ದು. ವಿಶೇಷ ಏನಪ್ಪಾ ಅಂತ ಅಂದ್ರೆ, ದೆಹಲಿಯ ವಿಶೇಷ ಪ್ರತಿನಿಧಿಗಳ ಜೊತೆ ದೆಹಲಿಯ ಕರ್ನಾಟಕ ಭವನದಲ್ಲಿ ನಾನಿರುವಂತದ್ದು. ಸಾಕಷ್ಟು ರಾಜಕೀಯ ವಿದ್ಯಮಾನಗಳು, ಬಿಹಾರ ಚುನಾವಣೆ, ಅದೇ ರೀತಿ ಮೇಕೆದಾಟು ಯೋಜನೆಯಲ್ಲಿ ಒಂದು ಕೇಸ್ ಹಾಕ್ತಾರೆ ಸ್ಥಳೀಯವಾಗಿ ಒಬ್ರು, ಅದ್ರ ಬಗ್ಗೆ ಚರ್ಚೆ ಮಾಡೋಣ. ಅದೇ ರೀತಿ ಸ್ಥಳೀಯ ರಾಜಕೀಯ ಸಂಪುಟ ಸೇರ್ಪಡೆ ಆಗುತ್ತೋ ಪುನರ್ ವಿಂಗಡಣೆ ಆಗುತ್ತೋ ಅನ್ನೋದ್ರ ಬಗ್ಗೆ ಸಾಕಷ್ಟು ರಾಜ್ಯಾದ್ಯಂತ ಸುದ್ದಿ ಆಗಿರುವಂತದ್ದು. ಈ ಎಲ್ಲ ಮಾಹಿತಿಗಳನ್ನ ಸನ್ಮಾನ್ಯ ಟಿಬಿ ಜಯಚಂದ್ರ ಅವ್ರ ಜೊತೆ ಹಂಚ್ಕೊಳ್ತಾ ಹೋಗ್ತೀನಿ. ಬನ್ನಿ ಹಾಗಾದ್ರೆ ಮಾತಾಡ್ಸೋಣ. ಸರ್ ನಮಸ್ಕಾರ. ಸಾಕಷ್ಟು ಕರ್ನಾಟಕ ರಾಜ್ಯದಲ್ಲಿ ಈಗಾಗಲೇ ಸುದ್ದಿಗಳು ಹೊರ ಬಂದಿರುವಂತದ್ದು ಸರ್. ಸಂಪುಟ ವಿಸ್ತರಣೆ ಆಗುತ್ತೋ ಅಥವಾ ಸಂಪುಟಕ್ಕೆ ಕೆಲವು ಮಂತ್ರಿಗಳನ್ನ ಸೇರಿಸ್ಕೋಬೇಕು ಅನ್ನೋದು ಕ್ಲಿಯರಿಟಿ ಯಾರೂ ಕೊಟ್ಟಿಲ್ಲ ಇಲ್ಲಿವರೆಗೂ ಕೂಡ. ಸೊ ಅದ್ರ ಬಗ್ಗೆ
ರಾಜಕೀಯವಾಗಿ ಯಾವತ್ತೂ ಕೂಡ ಕ್ಲಾರಿಟಿನ ಯಾರೂ ಕೊಡೋಕ್ಕಾಗೋದಿಲ್ಲ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಈಗಾಗಲೇ ಬಂದು ನಮ್ಮ ಪಕ್ಷದ ವರಿಷ್ಠರನ್ನ ಭೇಟಿ ಮಾಡಿ ಮುಂದೆ ಏನು ಅಂತಕ್ಕಂಥದ್ರ ಬಗ್ಗೆ ಎಲ್ಲರ ನಿರೀಕ್ಷೆ ಏನಂದ್ರೆ, ನಮ್ಮ ಅವಧಿ ಐದು ವರ್ಷ, ಐದು ವರ್ಷದಲ್ಲಿ ಎರಡೂವರೆ ವರ್ಷ ಮುಗಿಯಿತು.
ಹೌದು,
ಎರಡು ಎರಡೂವರೆ ವರ್ಷದಲ್ಲಿ ವಿಸ್ತರಣೆ ಆಗ್ತದೆ, ಇನ್ನೊಂದು ಅಂತಕ್ಕಂಥ ನಿರೀಕ್ಷೆಗಳು ಇದೆ. ಸೊ ಅದಕ್ಕೆ ಅನುಗುಣವಾಗಿ ಈಗಾಗಲೇ ವರಿಷ್ಠರ ಹತ್ರ ಚರ್ಚೆ ಮಾಡ್ತಿದ್ದಾರೆ. ವರಿಷ್ಠರ ಹತ್ರ ಈಗಲೂ ಕೂಡ ಮಲ್ಲಿಕಾರ್ಜುನ ಖರ್ಗೆ ಅವರ ಹತ್ರ ಮುಖ್ಯಮಂತ್ರಿಗಳು ಕೂಡ ಚರ್ಚೆ ಮಾಡಿದ್ದಾರೆ. ಅದೇ ರೀತಿ ಬೇರೆ ಎಲ್ಲರ ಜೊತೆಲೂ ಕೂಡ ಚರ್ಚೆ ಮಾಡಿದ್ದಾರೆ. ಅಂತಿಮವಾಗಿ ಏನಾಗ್ತದೆ ಅಂತಕ್ಕಂಥದ್ದು ಅವರಿಗೆ ಬಿಟ್ಟಿರ್ತಕ್ಕಂಥದ್ದು. ಅಂತೂ ಇಂತೂ ಏನಾದ್ರು ಒಂದು ಒಂದು ತೀರ್ಮಾನಕ್ಕೆ ಬರ್ತಾರೆ. ಏನ್ ತೀರ್ಮಾನಕ್ಕೆ ಬರ್ತಾರೆ ಅಂತಕ್ಕಂಥದ್ದು ಅವರಿಗೆ ಗೊತ್ತಿಲ್ಲ, ಬೇರೆ ಯಾರಿಗೂ ಕೂಡ ಗೊತ್ತಿಲ್ಲ.
ಎಲ್ಲ ಊಹಾಪೋಹಗಳು ಇವೆಲ್ಲ.
ಎಲ್ಲ ಊಹಾಪೋಹಗಳು.
ಸರ್, ಈಗ ಅದೇ ರೀತಿ ನಿಮ್ ಸ್ಥಳೀಯವಾಗಿ ನಿಮ್ಮ ತಾಲೂಕಲ್ಲಿ ಹೇಮಾವತಿ ನೀರು ಹರಿಸ್ತಾರೆ, ಅದ್ರ ಜೊತೆ ಯಾವುದೋ ಮೇಕೆದಾಟು ವಿಚಾರವಾಗಿ ಒಂದು ಕೇಸ್ ಆಗುತ್ತೆ ಸರ್ ನಿಮ್ಮ ಮೇಲೆ. ಸೊ ಅದು ನ್ಯಾಯಾಲಯ ನಿಮ್ ಪರ ನಿನ್ನೆ ಏನೋ ಸುದ್ದಿ ಬಂದಿದೆ.
ಅದು ಇದು ನೋಡಿ, ನೀರು ಒಂದು ಅರ್ಥ ಮಾಡ್ಕೋಬೇಕು. ನಮ್ಮ ತಾಲೂಕಲ್ಲಿ ಯಾವುದೂ ಇಲ್ಲ ನದಿ ನೀರಿಲ್ಲ, ನಮ್ಮ ಜಿಲ್ಲೆಯಲ್ಲಿ ಯಾವುದೂ ಇಲ್ಲ.
ಹೌದು,
ನಾವೇನಿದ್ರು ಕೂಡ ನೀರು ತರಬೇಕಾದಾಗ ಹೊರಗಡೆಯಿಂದಲೇ ತರಬೇಕು. ತರಬೇಕಾದಾಗ ಕಾನೂನು, ಕಟ್ಟಳೆಗಳು, ನಿಯಮಗಳು ಏನಿದೆ ಅಂತಕ್ಕಂಥದ್ದನ್ನು ಅರ್ಥ ಮಾಡ್ಕೊಂಡೇ ನಾನೆಲ್ಲದೂ ಕೂಡ ಯೋಜನೆಗಳನ್ನ ಮಾಡಿರ್ತಕ್ಕಂಥದ್ದು. ಇದು ನೀರಾವರಿಗೆ ಇವತ್ತಿಂದ ಏನಲ್ಲ ನಂದು, ನಾನು ರಾಜಕೀಯ ಪ್ರವೇಶ ಮಾಡಿದ ತಕ್ಷಣವೇ ಕಳ್ಳಂಬೆಳ್ಳ ಕೆರೆ ಒಡೆದಾಗ ಅದಕ್ಕೆ ನೀರು ತರಬೇಕು ಅಂತೇಳಿ ಯೋಚನೆ ಮಾಡಿದ ಅವತ್ತಿನಿಂದಲೂ ಇವತ್ತವರೆಗೂ ಕೂಡ ನಮ್ಮ ತಾಲೂಕಿಗೆ ಹೇಗೆ ತರಬೇಕು, ಯಾವ ನೀರು ತರಬೇಕು ಅನ್ನೋದ್ರ ಬಗ್ಗೆ ನಾನು ನನ್ನದೇ ಆದಂಥ ಲೆಕ್ಕಾಚಾರಗಳನ್ನ ಹಾಕೊಂಡು ನಾನು ಪ್ರಯತ್ನಗಳು ಮಾಡ್ತಿರ್ತೇನೆ. ಆದರೆ ನಾನು ಏನೇ ಮಾಡಬಹುದಾದರೂ ಕೂಡ ಕಾನೂನಾತ್ಮಕವಾಗಿ ನ್ಯಾಯಬದ್ಧವಾಗಿರ್ತಕ್ಕಂಥದ್ದು, ಯಾರಿಗೂ ಕೂಡ ಮರೆಮಾಚದೇ ಇರತಕ್ಕಂಥ ರೀತಿಯಲ್ಲಿ ರಾಜಾರೋಷವಾಗಿ ನೀರು ತರತಕ್ಕಂಥ ಪ್ರಯತ್ನಗಳನ್ನು ನಾನು ಮಾಡ್ತಾ ಇದ್ದೀನಿ. ಅದಕ್ಕೆ ಸಹಿಸದೇ ಇರ್ತಕ್ಕಂಥವ್ರು ಕೆಲವರು ಇರ್ತಾರೆ, ಅರ್ಥ ಆಗದೆ ಇರೋರು ಕೆಲವರು ಇರ್ತಾರೆ, ಅವರು ಏನೇನೋ ಮಾಡ್ತಾರೆ. ಇದೇನು ತಕರಾರು ಇವತ್ತೇನಲ್ಲ. ನಾನು ಪ್ರಾರಂಭ ನಾನು ನೀರಾವರಿ ವಿಚಾರ ಪ್ರಾರಂಭ ಮಾಡಿದ್ರಿಂದ ಅನೇಕ ಜನರು ವಿರೋಧ ಮಾಡ್ಕೊಂಡೇ ಬಂದಿದ್ದಾರೆ. ಇದರಲ್ಲಿ ಇವರು ಒಬ್ರು. ಈಗ ನ್ಯಾಯಾಲಯ ಅವರ ಅರ್ಜಿನ ವಜಾ ಮಾಡಿ ತೀರ್ಪು ಕೊಟ್ಟಿದೆ ಅಷ್ಟೇ,
ಅಂದ್ರೆ ಅವ್ರಿಗೆ ಉತ್ತರ ಸಿಕ್ಕಿದೆ ಈಗ, ನ್ಯಾಯ ನ್ಯಾಯ ನ್ಯಾಯಾಲಯದಿಂದಾನೇ ಉತ್ತರ ಸಿಕ್ಕಿದೆ.
ಉತ್ತರ ಸಿಕ್ಕಿದೆ. ಅಂದರೆ ನಾನೇನು ಹೇಳೋದು ಅಂತಂದ್ರೆ, ನೀರಾವರಿ ವಿಚಾರಗಳು ಬಂದಾಗ ನಾವು ಎಷ್ಟು ಸೂಕ್ಷ್ಮವಾಗಿರ್ಬೇಕು ಅಷ್ಟು ಸೂಕ್ಷ್ಮವಾಗಿರ್ಬೇಕು. ಆ ಸೂಕ್ಷ್ಮತೆ ಅರಿದೇ ಇರತಕ್ಕಂಥ ಜನ ಈ ರೀತಿಯಾದಂಥ ಸಂದಿಗ್ಧವನ್ನ ಉಂಟು ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಅದು ತಾಲೂಕಿನ ಹಿತದೃಷ್ಟಿಯಿಂದ ಒಳ್ಳೆಯದಲ್ಲ.
ಸರ್, ಇನ್ನೊಂದು ವಿಚಾರ, ಇಡೀ ದೇಶನೇ ಚರ್ಚೆ ಮಾಡ್ತಿರುವಂತದ್ದು ಬಿಹಾರ ಚುನಾವಣೆಯ ಫಲಿತಾಂಶದ ಬಗ್ಗೆ. ಸೊ ಬಿಹಾರ ಚುನಾವಣೆಯಲ್ಲಿ ಎರಡ್ ಮೂರು ದಿವಸದಲ್ಲಿ ಏನು ರಿಸಲ್ಟ್ನ ಫಲಿತಾಂಶನ ನಿರೀಕ್ಷೆ ಮಾಡ್ತೀವಲ್ಲ, ಸೊ ಅದರಲ್ಲೂ ಕೂಡ ನೂರು ಸಂಖ್ಯೆ ದಾಟುತ್ತೆ, ನಮ್ಮ ಕಟ್ಬಂಧನ್ನು ಇಷ್ಟು ಬರುತ್ತೆ ಅಷ್ಟು ಬರುತ್ತೆ ಅಂತ ಹೇಳ್ತೀವಿ. ಸೊ ಈಗ ಇನ್ನೂರಕ್ಕಿಂತ ಹೆಚ್ಚು ಈ ಒಂದು ಎನ್ ಡಿ ಎ ಮೈತ್ರಿ ಹೇಗೆ ಸರ್?
ಒಂದು ಸರಿ ತೀರ್ಪು ಬಂದರೆ ನಾವು ಅದನ್ನು ಒಪ್ಪಬೇಕಾಗ್ತದೆ, ಜನತಂತ್ರ ವ್ಯವಸ್ಥೆಯಲ್ಲಿ ಅದನ್ನು ಒಪ್ಪಬೇಕಾಗ್ತದೆ.
ಹೌದು,
ಆದರೆ ಚುನಾವಣೆ ಪೂರ್ವದಲ್ಲಿ ನಡೆಯೋದಕ್ಕಿಂತ ಪೂರ್ವದಲ್ಲಿ ಯಾವ ರೀತಿಯಾದಂಥ ರಾಜಕೀಯ ಪಕ್ಷಗಳು ನಡವಳಿಕೆಗಳಿದ್ವು ಅಂತಕ್ಕಂಥದ್ದು ಬಹಳ ಮುಖ್ಯ. ಈಗ ಬಿಜೆಪಿ ಪಕ್ಷ ಅವರು ಏನು ಆಶ್ವಾಸನೆ ಕೊಟ್ಟಿದ್ದು ಅಂದ್ರೆ, ಒಂದು ಕೋಟಿ ನಲವತ್ತು ಲಕ್ಷ ಜನ ಮಹಿಳೆಯರಿಗೆ ಹತ್ತು ಸಾವಿರ ರೂಪಾಯಿ ಮುಂಗಡವಾಗಿ ಕೊಡ್ತಕ್ಕಂಥದ್ದು ಚುನಾವಣಾ ಪೂರ್ವದಲ್ಲಿ.
ಮುಂಗಡವಾಗಿ ಚುನಾವಣೆ ಪೂರ್ವವಾಗಿ
ಅದನ್ನ ಹಣವನ್ನು ಬಿಡುಗಡೆ ಮಾಡ್ತಾರೆ, ಹಣ ಎಲ್ರಿಗೂ ತಲುಪುತ್ತೆ. ತಲುಪಿದ ನಂತರ ಚುನಾವಣೆ ನಡೀತದೆ, ಚುನಾವಣೆಯಲ್ಲಿ ಅವರು ಜಯ ಗಳಿಸ್ತಾರೆ. ಆದರೆ ಇದೇನಿದು, ಮತದಾರನ ಓಲೈಸ್ತಕ್ಕಂಥ ಕೆಲಸನೋ ಅಥವಾ ಮತವನ್ನ ಕೊಳ್ಳತಕ್ಕಂಥ ಕೆಲಸನೋ ಅಂತಕ್ಕಂಥದ್ದು ನಾವು ಯೋಚನೆ ಮಾಡಬೇಕು.
ಕೆಲವು ಸುದ್ದಿಗಳು
ಜನತಂತ್ರ ವ್ಯವಸ್ಥೆಯಲ್ಲಿ ಮತದಾರರ ಯಾವುದೇ ಆಸೆ ಆಮಿಷಗಳಿಲ್ಲದೆ ಮತದಾನವನ್ನು ಮಾಡಿದಾಗ ಅದು ಪ್ರಜಾಪ್ರಭುತ್ವ ಅಂತ ಅನ್ನಿಸ್ಕೊಳ್ತದೆ.
ಎಲ್ಲೋ
ಈ ರೀತಿಯಾದಂಥ ಆಶ್ವಾಸಗಳನ್ನ ಕೊಟ್ಟು, ಅವಕ್ಕೆ ಅವಕಾಶಗಳನ್ನ ಕೊಟ್ಟು ಇವತ್ತು ಮತಗಳನ್ನ ಮಾಡಿದಾಗ ಮತವನ್ನು ಖರೀದಿ ಮಾಡಿರ್ತಕ್ಕಂಥದ್ದು ಮಾಡಿದಿರ್ಬೇಕಾದಾಗ ಇದು ನ್ಯಾಯಬದ್ಧವಾಗಿರ್ತಕ್ಕಂಥ ಚುನಾವಣೆ ಅಂತೇಳಿ ಯಾರು ಕೂಡ ಒಪ್ಪಕ್ಕಾಗೋದಿಲ್ಲ. ಈ ತೀರ್ಪು ಇದು ಆಕ್ಷೇಪವಾಗಿರ್ತಕ್ಕಂಥ ತೀರ್ಪಾಗ್ತದೆ. ಬಹುಶಃ ಇದು ದೂರದೃಷ್ಟಿಯಿಂದ ಈ ಈ ಪ್ರಜಾಪ್ರಭುತ್ವದಲ್ಲಿ ಈ ರೀತಿಯಾದಂಥ ಬೆಳವಣಿಗೆಗಳು ನಡೀತಕ್ಕಂಥದ್ದು ಸಾಧುವಲ್ಲ.
ಸರ್, ಎಲ್ಲೋ ಒಂದ್ ಕಡೆ ವಿರೋಧ ಪಕ್ಷ ಸೆಂಟ್ರಲ್ ಲೆವೆಲ್ ಅಲ್ಲಿ ವೀಕ್ ಇದೆ, ಹಾಗಾಗಿ ಎಲ್ಲಾ ಕಡೆ ಬಿಜೆಪಿನೇ ಬರ್ತಾ ಇರುವಂತದ್ದು ಅಂತ ಒಂದು ಮಾಹಿತಿ ಕೂಡ ಇರುವಂತದ್ದು.
ಇದು ಏನಾಗಿದೆ ಇತ್ತೀಚೆಗೆ ಈಗ ಈ ತರ ಆಸೆ ಆಮಿಷಗಳನ್ನ ತೋರಿಸ್ತಕ್ಕಂಥದ್ದು, ಇದು ಚುನಾವಣೆಯಲ್ಲಿ ಗೆದ್ದ ನಂತರ ನಾವು ಈ ರೀತಿಯಾದಂಥ ಕಾರ್ಯಕ್ರಮಗಳು ಮಾಡ್ತೀವಿ ಅಂತೇಳಿ ಹೇಳೋದಕ್ಕೆ ರಾಜಕೀಯ ಪಕ್ಷಗಳಿಗೆ ಅವಕಾಶ ಇದೆ, ಆ ರೀತಿಯಾಗಿ ಮಾಡ್ತಾರೆ. ಆದರೆ ಇದರಲ್ಲಿ ವಿಶೇಷ ಅಂತ ಹೇಳಿದ್ರೆ ಚುನಾವಣೆ ಹೋಗೋದಕ್ಕಿಂತ ಮುಂಚೆನೆ ಅದನ್ನ ಮತವನ್ನ ಕೊಳ್ಳುವಂತ ದಾರಿನಲ್ಲಿ ಹೋದಾಗ ಏನಂತ ಹೇಳಬೇಕು ಅರ್ಥ ಆಗೋದಿಲ್ಲ. ಬಹುಶಃ ಇದು ಎಲ್ಲ ಒಂದು ಕಡೆಗೆ ಪ್ರಜಾಪ್ರಭುತ್ವವನ್ನು ಉಳಿಬೇಕಾದಾಗ ಜನರ ತೀರ್ಪೇ ಮುಖ್ಯ ಆಗ್ತದೆ. ಜನರ ತೀರ್ಪು ಯಾವ ರೀತಿಯಾಗಿರ್ಬೇಕಪ್ಪ ಅಂದ್ರೆ ಯಾವುದೇ ರೀತಿಯಾದಂಥ ಪ್ರತಿಫಲ ಅಪೇಕ್ಷೆ ಇಲ್ಲದೆ ಇರತಕ್ಕಂಥ ರೀತಿಯಲ್ಲಿ ಅದು ಬಂದಾಗ ಮಾತ್ರ ಸಾಧ್ಯ ಆಗ್ತದೆ. ಹಾಗಾಗಿ ಇದೆಲ್ಲ ಒಂದು ಕಡೆ ಈ ಜನತಂತ್ರ ವ್ಯವಸ್ಥೆ ಇದೆಲ್ಲದೂ ಕೂಡ ನಡೀತದೆ. ಇದೆಲ್ಲ ಒಂದು ಕಡೆಗೆ ಇಂಥದ್ದೆಲ್ಲದೂ ಕೂಡ ತಡೆಯುವಂಥ ಕೆಲಸವನ್ನು ಮಾಡಬೇಕಾಗ್ತದೆ. ಬಹುಶಃ ಬಹಳ ಜನ ಇಲ್ಲಿ ಮಾತಾಡ್ತಾ ಇರ್ತಕ್ಕಂಥದ್ದು ಈ ವೋಟ್ ಮತವನ್ನು ಕೊಡ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ.
ವೋಟ್ ಚೋರಿ.
ಹಾಗಾಗಿ ಇದನ್ನು ಸರ್ವೋಚ್ಚ ನ್ಯಾಯಾಲಯಕ್ಕೆ ಹೋಗಬೇಕು ಅಂತಕ್ಕಂಥದ್ರ ಬಗ್ಗೆ ಮಾತನಾಡ್ತಾ ಇರ್ತಕ್ಕಂಥದ್ದು ನಾವು ನೋಡ್ತಾ ಇದ್ವಿ.
ಹೌದು
ಅದು ಮುಂದೆ ಏನಾಗ್ತದೆ ನೋಡಬೇಕು.
ಸರ್, ಈಗ ಎಪ್ಪತ್ತು ವರ್ಷ ಆಡಳಿತ ಮಾಡಿದಂತಹ ಕಾಂಗ್ರೆಸ್ ಪಕ್ಷ ಮತ್ತೆ ಕೇಂದ್ರ ಸರ್ಕಾರದಲ್ಲಿ ಆ ಗೆಲುವಿನ ಹಾದಿಗೆ ವಾಪಸ್ ಬರುತ್ತಾ?
ಈ ದೇಶಕ್ಕೆ ಕಾಂಗ್ರೆಸ್ಸಿನ ಕೊಡುಗೆ ಒಂದು, ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಡೋದ್ರ ಜೊತೆಗೆ ಇಲ್ಲಿ ಸಂವಿಧಾನವನ್ನ ಕೊಡೋದ್ರ ಜೊತೆಗೆ ಸಂವಿಧಾನಬದ್ಧವಾಗಿರ್ತಕ್ಕಂಥ ವ್ಯವಸ್ಥೆಯನ್ನು ತರತಕ್ಕಂಥದ್ದು ಸುಮಾರು ನಲವತ್ತೈವತ್ತು ವರ್ಷಗಳ ಕಾಲ ಆಡಳಿತ ಮಾಡಿರ್ತಕ್ಕಂಥದ್ದು. ಕಾಲ ಬದಲಾವಣೆ ಆಗಿದೆ. ಕಾಲ ಬದಲಾವಣೆ ಆದಮೇಲೆ ಬೇರೆ ಬೇರೆಯವ್ರಿಗೂ ಕೂಡ ಅವಕಾಶಗಳನ್ನ ಕೊಟ್ಟ ಕೊಡ್ತಾ ಇರ್ತಕ್ಕಂಥದ್ದು. ಆದರೆ ಕಾಂಗ್ರೆಸ್ ಯಾವುದೇ ರೀತಿಯಲ್ಲೂ ಕೂಡ ತತ್ಕಾಲದಲ್ಲಿ ಇವತ್ತು ಎಲ್ಲೋ ಒಂದು ಕಡೆಗೆ ಅಧಿಕಾರ ವಂಚಿತರಾಗಿರ್ತಕ್ಕಂಥ ರೀತಿಯಲ್ಲಿ ಇರ್ಬೋದು. ಆದರೆ ಮುಂದೊಂದು ದಿವಸ ಆ ರಾಜಕೀಯ ಪಕ್ಷವಾಗಿ ಅದು ಸಂವಿಧಾನಬದ್ಧವಾಗಿ ಸಂವಿಧಾನ ಉಳುವಿಗೋಸ್ಕರ ಹೋರಾಟ ಮಾಡುವಂಥ ಸಂದರ್ಭದಲ್ಲಿ ಮತ್ತು ಈ ದೇಶದಲ್ಲಿ, ರಾಜ್ಯದಲ್ಲಿ, ದೇಶದಲ್ಲಿರ್ತಕ್ಕಂಥ ವ್ಯವಸ್ಥೆ ಇದೆಯಲ್ಲ, ಈ ವ್ಯವಸ್ಥೆಗಳಲ್ಲಿ ಈ ಜಾತಿ, ಧರ್ಮ, ಅಸ್ಪೃಶ್ಯತೆ ಇವೆಲ್ಲದೂ ಹೋಗಿ ಒಂದೇ ತರವಾಗಿರ್ತಕ್ಕಂಥ ರೀತಿಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ ರೀತಿಯಲ್ಲಿ ಅದು ನಮ್ಮಲ್ಲಿ ವ್ಯವಸ್ಥೆ ಬರಬೇಕಾದಾಗ ಕಾಂಗ್ರೆಸ್ ಪಕ್ಷ ಉಳಿಬೇಕಾಗ್ತದೆ, ಹೋರಾಟ ಮಾಡಬೇಕಾಗ್ತದೆ ಮತ್ತು ಸಂವಿಧಾನಬದ್ಧವಾಗಿರ್ತಕ್ಕಂಥ ರೀತಿಯಲ್ಲಿ ಚಳುವಳಿಗಳನ್ನ ಮಾಡಬೇಕಾಗ್ತದೆ. ಇದು ತತ್ಕಾಲಕ್ಕೆ ತೊಂದರೆ ಆಗಿರ್ಬೋದು, ಆದರೆ ಮುಂದೆ ಜನ ಎಚ್ಚೆತ್ಕೊಳ್ತಾರೆ ಅಂತಕ್ಕಂಥ ವಿಶ್ವಾಸ ನಮಗಿದೆ.
ಸರ್, ಈಗ ಪ್ರಸಕ್ತ ಕರ್ನಾಟಕದ ರಾಜಕಾರಣ ತಗೊಂಡ್ರೆ ಮುಖ್ಯಮಂತ್ರಿ ಚೇಂಜ್ ಆಗ್ತಾರೆ, ಸಚಿವ ಸಂಪುಟ ಪುನರ್ ವಿಂಗಡಣೆ ಆಗುತ್ತೆ, ಡಿ ಕೆ ಶಿವಕುಮಾರ್ ಅವರಿಗೆ ಬಿಟ್ಕೊಡ್ಬೇಕು, ಇಂಥದೆಲ್ಲ ಚರ್ಚೆ ಇದೆಯಲ್ಲ ಸರ್, ಇದಕ್ಕೇನಾದ್ರೂ ಒಂದು ಕ್ಲಿಯರೆನ್ಸ್ ಇದೆಯಾ ಸರ್?
ಕೆಲವೇ ದಿವಸದಲ್ಲಿ, ಬಹುಶಃ ನಾವು ಇನ್ನು ಹದಿನೈದು ದಿವಸ ಆಗುತ್ತೋ ಇಪ್ಪತ್ತು ದಿವಸ ಒಟ್ಟಲ್ಲಿ ಅಂತಿಮವಾದಂಥ ತೆರೆ ಎಳೆಯುವ ಕೆಲಸ ಆಗೇ ಆಗ್ತದೆ.
ಸದ್ಯದ ಟೈಮಲ್ಲಿ ಯಾವುದೇ ಮಾಹಿತಿ ಇಲ್ಲ,
ಸದ್ಯದ ಮಾಹಿತಿ ಇಲ್ಲ, ಚರ್ಚೆ ಪ್ರಾರಂಭ ಆಗಿದೆ ಚರ್ಚೆ ಪ್ರಾರಂಭ ಆಗಿದೆ ಸದ್ಯದಲ್ಲೇ ಅದು ಬಗೆಹರಿತದೆ.
ಆಗಿದೆ.
ಈಗ ನಮಗೆ ಎಂಟನೇ ತಾರೀಕು, ಡಿಸೆಂಬರ್ ಎಂಟನೇ ತಾರೀಕು ವಿಧಾನಸಭೆ ಬೇರೆ ಇದೆ, ಬೆಳಗಾವಿನಲ್ಲಿ ಸದನ ಬೇರೆ ಇದೆ.
ಬೆಳಗಾವಿ
ಈಗ ಪಾರ್ಲಿಮೆಂಟು ಡಿಸೆಂಬರ್ ಒಂದನೇ ತಾರೀಕಿಂದ ಪಾರ್ಲಿಮೆಂಟ್ ಕೂಡ ಶುರುವಾಗ್ತದೆ. ಸೊ ಈ ಮಧ್ಯದಲ್ಲಿ ಸದನಗಳು ನಡೆಯುವಂಥ ಸಂದರ್ಭದಲ್ಲಿ
ಯಾವುದೇ ರೀತಿ.
ಯಾವುದೇ ರೀತಿಯಲ್ಲೂ ಕೂಡ ಇಂಥ ವಿಚಾರಗಳಿಗೂ ಮಹತ್ವ ಬರೋದಿಲ್ಲ. ಸದನಕ್ಕೆ ಪೂರ್ವದಲ್ಲಿ ಮತ್ತು ಸದನದ ನಂತರ ಏನಾದರೂ ಕೂಡ ತೀರ್ಮಾನ ಆಗ್ತದೆ.
ಎಸ್ ವೀಕ್ಷಕರೇ, ನೋಡಿದ್ರಲ್ಲ, ದೆಹಲಿ ವಿಶೇಷ ಪ್ರತಿನಿಧಿಗಳು ಟಿ ಬಿ ಜಯಚಂದ್ರ ಅವರು ನಮ್ಮ ದೆಹಲಿಯಿಂದ ವಿಶೇಷ ಸಂದರ್ಶನ ಮಾಡಿರುವಂತದ್ದು. ಸೊ ನೋಡಿದ್ರಲ್ಲ, ಸಾಕಷ್ಟು ರಾಜಕೀಯ ವಿದ್ಯಮಾನಗಳಿಗೆ ಒಂದೇ ಉತ್ತರದಲ್ಲಿ ತೆರೆ ಹೇಳ್ತಿದ್ದಾರೆ. ಹೈಕಮಾಂಡ್ ಅಲ್ಲಿ ಆಗುವಂತ ಚರ್ಚೆ ಯಾವುದೇ ಕಾರಣಕ್ಕೂ ಹೊರಗಡೆ ಬರಲ್ಲ, ಅಲ್ಲೇನಾಯ್ತು ಅನ್ನೋದು. ಈಗಾಗಲೇ ಬೆಳಗಾಂ ಅಧಿವೇಶನ ಇರೋದು ಮತ್ತೆ ಸದನ ನಡೆಯುವಂತಹ ವಿಚಾರ ಇದ್ದಾಗ ರಾಜಕೀಯ ಚರ್ಚೆಗಳಿಗೆ ಬರೀ ಚರ್ಚೆ ಆಗುತ್ತೆ ಅಷ್ಟೇ, ಯಾವುದೇ ರೀತಿಯಲ್ಲಿ ಅದು ಬೆಳಕಿಗೆ ಬರಲ್ಲ ಅಂತ ಹಿರಿಯ ರಾಜಕಾರಣಿಗಳು ಹೇಳಿರುವಂತದ್ದು. ಅದೇ ರೀತಿ ಹಿರಿಯ ರಾಜಕಾರಣಿಗಳು, ದೆಹಲಿಯ ವಿಶೇಷ ಪ್ರತಿನಿಧಿಗಳು, ಸಿರಾ ಕ್ಷೇತ್ರದ ಶಾಸಕರಾಗಿರುವಂತವರು, ಮಂತ್ರಿ ಸ್ಥಾನದ ಒಂದು ಆಕಾಂಕ್ಷಿ ಕೂಡ ಇರುವಂತದ್ದು. ಸೊ ಇವರಿಗೆ ಮಂತ್ರಿ ಸ್ಥಾನ ಆದಷ್ಟು ಬೇಗ ಲಭಿಸಲಿ ಅಂತ ನಾವು ಹೇಳ್ತಾ, ಇಂತಹ ಸಾಕಷ್ಟು ಸುದ್ದಿಗಳನ್ನ ನಿಮ್ಮ ಮುಂದೆ ತರುವಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ. ನೋಡ್ತಾ ಇರಿ SIRA twenty four news. ನಾನು ನಿಮ್ಮ ಬರ್ಗೂರ್ ಹರ್ಷದ್, ನವದೆಹಲಿಯಿಂದ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.